ರಜಾಕರು ಮುಸಲ್ಮಾನರಲ್ಲತ್ತಾರ ಅಂತ ಮತಗೇಡು ಬಗ್ಗೆ ನಾವು ಏನ್ ಮಾತಾಡೋದು? ಅವ್ರಿಗೆ ಏನಾರ ಮೆದುಳು ಇದ್ರ ಬೇಸಿ.
ತಾವು ಮಾತಾಡೋ ಒಂದು ಫ್ಲೋನಲ್ಲಿ ಬಂತ ಸರ್, ಹೆಂಗೆ, ಯಾವ ತರ?
ಫ್ಲೋ ಗಿಲೋ ಇಲ್ರಿ, ಸತ್ಯನೇ ಐತದು. ಇತಿಹಾಸ ಹೇಳ್ತದ. ನೀವು ಬುಕ್ಕ ನೀವು ಏನ್ ಬೇಕಾದಂಗ ಬರ್ಕೊಂಡ್ರಿ. ಈ ದೇಶದ ಇತಿಹಾಸನೇ ಕಮ್ಯುನಿಸ್ಟ್ರು ಕಾಮ್ರೇಡ್ಗಳು ತಮಗೆ ಹೆಂಗ್ ಬೇಕು ಹಂಗ ತಿದ್ದ್ಯಾರ. ಲಪುಟ ಕ- ಏನು ಇವೆಲ್ಲ ಪೇಡ್ ಗಿರಾಕಿ ಅದಾರ. ಬುದ್ಧಿ ಒಂದ್ ಏನ್ರಿ ಬುದ್ಧಿಜೀವಿಗಳು, ಸಾಹಿತಿಗಳು ಎಂದರೆ ಬಾಬಾ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹ- ವಿಚಾರಗಳನ್ನ ದೇಶದ ಮುಂದೆ ಇಟ್ಟಾರೇನ್ರಿ? ಅಂಬೇಡ್ಕರ್ ಅವ್ರು ಪಾಕಿಸ್ತಾನ ಒಡಿ ಮುಂದೆ ಮುಸಲ್ಮಾನರು ಅಲ್ಲೇ ಕಳ್ಸತ್ತ ಹೇಳ್ಯಾರ. ಬಾ ದಮ್ ಇದ್ರ ಬಾ ತಡ್ರಿ ಖರ್ಗೆಗೆ, ಅಂಬೇಡ್ಕರ್ ಏನೇನ್ ಹೇಳ್ಯಾರ ನಾ ಹೇಳ್ತೀನತ್ತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಕ್ಲಿಯರ್ ಹೇಳ್ಯಾರ, ಇಸ್ಲಾಂನಲ್ಲಿ ಸಹೋದರತ್ವ ಭಾವನೆ ಇಲ್ಲ. ಅವ್ರು ತಮ್ಮ ಸಮಾಜ ಕಟ್ಟೆ ಅಣ್ತಮ್ರ ತಿಳ್ಕೊತಾರ. ಮತ್ತೊಂದ್ ಧರ್ಮವನ್ನ ಅವ್ರ ಏನತ್ತಾರ, ಕಾಫಿರ್ ಅತ್ತಾರ. ಅಂಬೇಡ್ಕರ್ ಹತ್ತೊಂಬತ್ ನಲ್ವತ್ತು ಇದ್ರ ಮ- ಇದ್ರ ಬಗ್ಗೆ ಚರ್ಚೆಗೆ ಬರ್ತಾರೆ ಈಗ ಖರ್ಗೆ? ಈ ಈಶ್ವರ್ ಖಂಡ್ರೆ ಬರ್ತಾರ್ರಿ? ಆ ಬೆ- ಪೀರ್ ಭಾಷೆಂದ ಯಾಕ?
ಯುವಕ ಹೆದರಿ ನದಿಗೆ ಹಾರಿದ್ರು ಅನ್ನೋದು ಮಾತು ಈಗಲೂ ಕೂಡ ತಾವು ಸ್ಟಿಕ್ ಆನ್ ಆಗಿದ್ದೀರಾ ಅಂತ.
ಇದು ಇತಿಹಾಸ ಐತಿ. ನಾವ್ ಒಬ್ಬ ಹಚ್ತಿರ್ತಾನೆ ಇಡೀ ಬಿಜಾಪುರ ಬಾಗಲಕೋಟೆ ಜಿಲ್ಲಾದಾಗ ಯಾರಿಗ್ ಬೇಕಾ ಸಾಮಾನ್ಯ ಜನರು ಕೇಳ್ರಿ. ಶ್ರೀ ಗುರು ಬಸವಲಿಂಗಾಯ ಬರ್ತಿದ್ರು. ಈಗ ಅದನ್ನ ಸ್- ಇದು ಓಂ ಶ್ರೀ ಬ- ಗುರು ಬಸವಲಿಂಗಾಯ ಅಂತಿತ್ತು. ಈ ಸನಾತನ ಹಿಂದೂ ಧರ್ಮವನ್ನ ಅದು ನಮ್ಮ ಸಮ ನಿನ್ನೆ ಒಬ್ಬ ಯಾವನೋ ಮೂರ್ಖ ಬರ್ದಾನ, ಕುಂಕುಮ ಹಚ್ಚುವುದು ಹಿ- ಸನಾತನ ಹಿಂದೂ ಧರ್ಮದಾಗ ಯಾಕೆ ಬತ್ತಂದ್ರ ಅವಾಗೆಲ್ಲ ಕುರಿ ಹಂದಿ ಅಂತದ್ ತಿತ್ತಿದ್ರು, ಅದು ರಕ್ತ ಕೆಂಪು ಇರ್ತಿತ್ತು, ಅದಕ್ಕೆ ಅವ್ರು ಕುಂಕುಮ ಹಚ್ಕೋತಿದ್ರು. ಇಂಥ ಮೂರ್ಖ ನನ್ನ ಮಕ್ಕಳು ಬಸವಣ್ಣ ಹಿಂದ್ ಬೆನ್ನ ತೆರೆ ಮಾಡೋದು.
ಬಸವ ಧರ್ಮ ಪೀಠಾಧ್ಯಕ್ಷ ಮಾತೆ ಗಂಗಾ.